ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ Madhya Pradesh ದ ಉಜ್ಜಯಿನಿಯಲ್ಲಿರುವ ಮಹಾಕಾಳೇಶ್ವರ ಜ್ಯೋತಿರ್ಲಿಂಗದ ಬಗ್ಗೆ ನೋಡೋಣ ಹಾಗೂ ಈ ಜ್ಯೋತಿರ್ಲಿಂಗವು ಹೇಗೆ ಸ್ಥಾಪನೆಯಾಯಿತು ಅಂತ ಕೂಡ ನೋಡೋಣ ಹಾಗೂ ಈ ಶಿವಲಿಂಗವನ್ನು ಶಿಶುವಿನಿಂದ ಹೇಗೆ ಉದ್ಭವವಾಯಿತು ಅಂತ ಕೂಡ ನೋಡೋಣ. ಇನ್ನೂ ಹತ್ತು ಹಲವು ಇದರ ಕುತೂಹಲಕಾರಿ ರಹಸ್ಯಗಳನ್ನು ಒಂದೊಂದಾಗಿಯೇ ನೋಡುತ್ತಾ ಹೋಗೋಣ. ಅದಕ್ಕಿಂತ ಮೊದಲು ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ ಹಾಗೂ ಎಲ್ಲರೂ ದಯವಿಟ್ಟು ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಜ್ಯೋತಿರ್ಲಿಂಗ ದೇವಾಲಯವನ್ನು ಭೇಟಿ ನೀಡುವುದರಲ್ಲೇನೋ ವಿಶೇಷ. ಜ್ಯೋತಿರ್ಲಿಂಗಕ್ಕೆ ಪೂಜೆಯನ್ನು ಸಲ್ಲಿಸಿದರೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎನ್ನುವ ನಂಬಿಕೆ ಇದೆ. 12 jyotirlinga ದೇವಾಲಯದಲ್ಲಿ ಈ ದೇವಾಲಯ ಕೂಡ ಒಂದು. ಇಲ್ಲಿ ಶಿವಲಿಂಗ ಉದ್ಭವಿಸಿದ ಕಥೆಯೇ ರೋಚಕ. ಶಿವನ 12 ಜ್ಯೋತಿರ್ಲಿಂಗಗಳಲ್ಲಿ ಮೂರನೆಯ ಜ್ಯೋತಿರ್ಲಿಂಗವು Madhya Pradesh ದ ಉಜ್ಜಯಿನಿ ನಗರದಲ್ಲಿದೆ. ಸಾಮಾನ್ಯವಾಗಿ ಲಿಂಗಗಳಾಗಿರಬಹುದು ಅಥವಾ ದೇವಾಲಯಗಳಾಗಿರಬಹುದು, ಭೂಮಿಯ ಮೇಲ್ಮೈಗಿಂತ ಎತ್ತರದಲ್ಲಿರುತ್ತದೆ. ಆದರೆ ಮಹಾಕಾಳೇಶ್ವರ ದೇವಾಲಯದ ಜ್ಯೋತಿರ್ಲಿಂಗವು ಭೂಮಿಯ ಮೇಲ್ಮೈಗಿಂತ ಕೆಳಗಿದ್ದು ದಕ್ಷಿಣ ದಿಕ್ಕಿನಲ್ಲಿದೆ. ಪುರಾಣಗಳ ಪ್ರಕಾರ ಉಜ್ಜಯಿನಿ ನಗರವನ್ನು ಅವಂತಿಕಾ ಎಂದು ಕರೆಯಲಾಗುತ್ತಿತ್ತು. ಪುರಾಣಗಳಲ್ಲಿ ಅವಂತಿಕಾವು ಭಕ್ತಿ ಮತ್ತು ಸುಂದರತೆಗೆ ಹೆಸರುವಾಸಿಯಾಗಿತ್ತು ಹಾಗೂ ಇಲ್ಲಿ ಚಂದ್ರಸೇನನೆಂಬ ಶಿವನ ಧರ್ಮನಿಷ್ಠ ಭಕ್ತ ಆಳ್ವಿಕೆಯನ್ನು ನಡೆಸುತ್ತಿದ್ದನು. ಚಂದ್ರಸೇನನಿಗೆ ಮಣಿಭದ್ರ ಎನ್ನುವ ಸ್ನೇಹಿತನಿದ್ದನು. ಒಮ್ಮೆ ಮಣಿಭದ್ರನು ತನ್ನ ಸ್ನೇಹದ ಪ್ರತೀಕವಾಗಿ ಚಂದ್ರಸೇನನಿಗೆ ಚಿಂತಾಮಣಿ ಎನ್ನುವ ಪವಿತ್ರ ಮಣಿಯನ್ನು ನೀಡಿದನು. ರಾಜ ಚಂದ್ರಸೇನನು ತನ್ನ ಸ್ನೇಹಿತ ಕೊಟ್ಟ ಉಡುಗೊರೆ ಎಂದು ಕುತ್ತಿಗೆಗೆ ಹಾಕಿಕೊಳ್ಳುತ್ತಾನೆ. ಚಂದ್ರಸೇನನು ಆ ಮಣಿಯನ್ನು ಧರಿಸುತ್ತಿದ್ದಂತೆ ಆತನ ಅರಮನೆಯು ಪ್ರಕಾಶಮಾನವಾಗಿ ಹೊಳೆಯಲಾರಂಭಿಸುತ್ತದೆ ಮತ್ತು ಆತನ ಖ್ಯಾತಿಯು ಹೆಚ್ಚಾಗತೊಡಗುತ್ತದೆ. ರಾಜನ ಹೆಚ್ಚುತ್ತಿರುವ ಖ್ಯಾತಿಯನ್ನು, ಆ ಮಣಿಯ ಮಹತ್ವವನ್ನು ಅರಿತ ಇತರೆ ರಾಜರು ಹೇಗಾದರೂ ಮಾಡಿ ಆ ಮಣಿಯನ್ನು ತಮ್ಮದಾಗಿಸಿಕೊಳ್ಳಬೇಕೆಂದು ಪ್ರಯತ್ನಿಸಿದರು. ಆದರೆ ಚಂದ್ರಸೇನನಿಗೆ ಆ ಮಣಿ ಅತ್ಯಂತ ಪ್ರಿಯವಾಗಿದ್ದರಿಂದ ಅವನು ಅದನ್ನು ಯಾರಿಗೂ ನೀಡಲು ಮುಂದಾಗಲಿಲ್ಲ. ಇದರಿಂದ ಕೋಪಗೊಂಡ ಇತರೆ ರಾಜರುಗಳು ಅವನಿಂದ ಆ ಮಣಿಯನ್ನು ಕಿತ್ತುಕೊಳ್ಳಲು ಒಬ್ಬರಾದಂತೆ ಒಬ್ಬರು ಯುದ್ಧವನ್ನು ಸಾರುತ್ತಾರೆ. ಇದರಿಂದ ಬೇಸರಗೊಂಡ ರಾಜ ಚಂದ್ರಸೇನನು ಮಣಿಯನ್ನು ಉಳಿಸಿಕೊಳ್ಳಲು ಭಗವಾನ್ ಮಹಾಕಾಳನ ಆಶ್ರಯದಲ್ಲಿ ಧ್ಯಾನ ಆರಂಭಿಸುತ್ತಾನೆ. ರಾಜ ಚಂದ್ರಸೇನನು ಶಿವನ ಗಾಢವಾದ ಧ್ಯಾನದಲ್ಲಿದ್ದಾಗ ಗೋಪಿ ಎಂಬಾಕೆ ತನ್ನ 5 ವರ್ಷದ ಪುಟ್ಟ ಕಂದನನ್ನು ಕರೆದುಕೊಂಡು ದರ್ಶನಕ್ಕೆಂದು ಬರುತ್ತಾಳೆ. ಗೋಪಿ ವಿಧವೆಯಾಗಿದ್ದಳು. ಆದ್ದರಿಂದ ಅವಳೇ ತನ್ನ ಮಗುವನ್ನು ಸಾಕುತ್ತಿದ್ದಳು. ಅಲ್ಲಿ ಗೋಪಿಯ ಮಗ ಚಂದ್ರಸೇನನ ಧ್ಯಾನವನ್ನು ಕಂಡು ಪ್ರಭಾವಿತನಾಗುತ್ತಾನೆ. ಅಲ್ಲಿಂದ ಮನೆಗೆ ಹೋದ ಮೇಲೆ ಎಲ್ಲಿಂದಲೋ ಒಂದು ಕಲ್ಲನ್ನು ಮನೆಗೆ ತಂದು ಭಕ್ತಿಯಿಂದ ಅದನ್ನು ಶಿವಲಿಂಗವೆಂದು ಪೂಜಿಸುತ್ತಾನೆ. ಆ ಕಲ್ಲನ್ನು ಪೂಜಿಸುವುದರಲ್ಲಿ ಗೋಪಿಯ ಮಗ ತನ್ನನ್ನು ತಾನೇ ಮರೆತಿದ್ದನು. ತಾಯಿ ಎಷ್ಟೇ ಕೂಗಿದರೂ ಕೂಡ ಅವನು ಕೇಳಿಸಿಕೊಳ್ಳುವುದಿಲ್ಲ. ಮಗು ಬರದ ಕಾರಣ ಗೋಪಿ ಕೋಪ ಮಾಡಿಕೊಂಡು ಮಗುವನ್ನು ಹೊಡೆಯಲು ಆರಂಭಿಸುತ್ತಾಳೆ ಹಾಗೂ ಆ ಮಗು ಪೂಜೆಗೆ ತಂದಿದ್ದ ಎಲ್ಲ ವಸ್ತುಗಳನ್ನು ಹೊರಗೆ ಎಸೆಯುತ್ತಾಳೆ. ಮಗು ಧ್ಯಾನದಿಂದ ಮುಕ್ತನಾದಾಗ ತನ್ನ ಧ್ಯಾನ ನಾಶವಾಯಿತೆಂದು ದುಃಖ ಪಡುತ್ತಾನೆ. ಇದ್ದಕ್ಕಿದ್ದಂತೆ ಅಲ್ಲೊಂದು ಆಶ್ಚರ್ಯಕರ ಸಂಗತಿ ನಡೆಯಿತು. ಶಿವನ ಕೃಪೆಯಿಂದ ಅಲ್ಲಿ ಸುಂದರವಾದ ದೇವಾಲಯವೊಂದು ನಿರ್ಮಾಣವಾಯಿತು. ದೇವಾಲಯದ ಮಧ್ಯಭಾಗದಲ್ಲಿ ದೈವಿಕ ಶಕ್ತಿಯ ಶಿವಲಿಂಗವೊಂದು ಉದ್ಭವವಾಯಿತು. ಮಗು ಲಿಂಗವನ್ನು ನೋಡುತ್ತಿದ್ದಂತೆ ಅದನ್ನು ಪೂಜಿಸಲು ಆರಂಭಿಸಿತು. ಇದೆಲ್ಲವನ್ನು ಕಂಡು ತಾಯಿ ಗೋಪಿ ಆಶ್ಚರ್ಯಚಕಿತಳಾದಳು. ರಾಜ ಚಂದ್ರಸೇನನು ಈ ಘಟನೆಯ ಬಗ್ಗೆ ತಿಳಿದಾಗ ಅವನು ಆ ಶಿವಭಕ್ತ ಮಗುವನ್ನು ಭೇಟಿಯಾಗಲು ಹೋದನು. ರಾಜ ಚಂದ್ರಸೇನನ ಜೊತೆ ಇತರ ರಾಜರು ಕೂಡ ಮಗುವನ್ನು ನೋಡಲು ಸಿದ್ಧರಾದರು. ಎಲ್ಲ ರಾಜರು ಚಂದ್ರಸೇನನ ಬಳಿ ಕ್ಷಮೆಯನ್ನು ಯಾಚಿಸಿದರು ಹಾಗೂ ಎಲ್ಲ ರಾಜರು ಸೇರಿಕೊಂಡು ಮಹಾಕಾಳನನ್ನು ಪೂಜಿಸಲು ಆರಂಭಿಸಿದರು. ಹೀಗೆ ಅಲ್ಲಿ ಜ್ಯೋತಿರ್ಲಿಂಗವು ಉದ್ಭವವಾಯಿತು. ಇವಾಗ ಮಹಾಕಾಳೇಶ್ವರ ಜ್ಯೋತಿರ್ಲಿಂಗದ ಮಹತ್ವವನ್ನು ನೋಡೋಣ ಬನ್ನಿ. ಪ್ರತಿದಿನ ಬೆಳಿಗ್ಗೆ 4 ಗಂಟೆಗೆ ಆರತಿಯನ್ನು ಆಚರಿಸಲಾಗುವ ಏಕೈಕ ಜ್ಯೋತಿರ್ಲಿಂಗ ಮಹಾಕಾಳೇಶ್ವರ. ಇಲ್ಲಿನ ಶಿವಲಿಂಗಕ್ಕೆ ಹಸುವಿನ ಸಗಣಿಯಿಂದ ತಯಾರಿಸಿದ ಬೆರಣಿಯನ್ನು ಸುಟ್ಟು ಅದರ ಭಸ್ಮವನ್ನು ಆರತಿ ಬೆಳಗುವ ಸಮಯದಲ್ಲಿ ಶಿವನಿಗೆ ಅರ್ಪಿಸಲಾಗುತ್ತದೆ. ಇದನ್ನು ಭಸ್ಮಾರತಿ ಎಂದು ಕರೆಯಲಾಗುತ್ತದೆ. ಇಲ್ಲಿನ ಶಿವಲಿಂಗಕ್ಕೆ ಭಸ್ಮಾರತಿ ಮಾತ್ರವಲ್ಲದೆ ನೈವೇದ್ಯ ಆರತಿ, ಅಭ್ಯಂಗ ಶೃಂಗಾರ, ಸಂಜೆ ಆರತಿ, ರಾತ್ರಿ ಆರತಿಯನ್ನು ಕೂಡ ಮಾಡಲಾಗುತ್ತದೆ. ರಾತ್ರಿ ಆರತಿ ಮಾಡಿದ ನಂತರ ದೇವಾಲಯದ ಬಾಗಿಲನ್ನು ಮುಚ್ಚಲಾಗುತ್ತದೆ. ಇವಾಗ ಉಜ್ಜಯಿನಿ ನಗರದ ಮಹತ್ವವನ್ನು ನೋಡೋಣ ಬನ್ನಿ. ಉಜ್ಜಯಿನಿ ನಗರದ ವೈಭವವನ್ನು ಪುರಾಣಗಳಲ್ಲಿ ಮತ್ತು ಮಹಾಭಾರತದಲ್ಲೂ ಉಲ್ಲೇಖಿಸಲಾಗಿದೆ. ಶ್ರೀಕೃಷ್ಣ ಮತ್ತು ಆತನ ಸಹೋದರ ಬಲರಾಮರು ಇಲ್ಲಿನ ಸಂದೀಪನಿ ಆಶ್ರಮದಲ್ಲಿ ಅಧ್ಯಯನ ಮಾಡಿದರು ಎನ್ನಲಾಗುತ್ತದೆ. ಗುರು ಸಿಂಹರಾಶಿಯನ್ನು ಪ್ರವೇಶಿಸಿದಾಗ ಪ್ರತಿ 12 ವರ್ಷಗಳಿಗೊಮ್ಮೆ ಇಲ್ಲಿ ಪ್ರಸಿದ್ಧ ಕುಂಭಮೇಳವನ್ನು ಹಮ್ಮಿಕೊಳ್ಳಲಾಗುತ್ತದೆ. ಇದನ್ನು ಸಿಂಹ ಸ್ಥಳವೆಂದು ಕರೆಯಲಾಗುತ್ತದೆ. ಸಲಿಲ ಕ್ಷಿಪ್ರ ನದಿ ಕೂಡ ಇದೇ ಸ್ಥಳದಲ್ಲಿದೆ. ಈ ನದಿಯನ್ನು ಗಂಗೆಯಷ್ಟೇ ಪವಿತ್ರ ನದಿ ಎಂದು ಹೇಳಲಾಗುತ್ತದೆ. ಉಜ್ಜಯಿನಿ ಮಹಾಕಾಳೇಶ್ವರ ದೇವಾಲಯವನ್ನು ನಾವು ವರ್ಷದ ಯಾವ ದಿನ ಬೇಕಾದರೂ ಭೇಟಿ ನೀಡಬಹುದು.
ಇಲ್ಲಿ ಎಲ್ಲ ಹಬ್ಬವನ್ನು ಅದ್ಧೂರಿಯಾಗಿ ಆಚರಿಸಲಾಗುತ್ತದೆ. ಇಲ್ಲಿ ಇರುವ ಶಿವಲಿಂಗವು ಉದ್ಭವ ಲಿಂಗವಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಮತ್ತು ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ.